ಕೊಲೆ ಪ್ರಕರಣ ಸೇರಿದಂತೆ ಹಲವಾರು ಅಪರಾಧ ಪ್ರಕರಣಗಳ ಆರೋಪಿಯನ್ನು 1.5 ಗ್ರಾಂ ಎಂಡಿಎಂನೊಂದಿಗೆ ಕುಂಬಳ ಪೊಲೀಸರು ಬಂಧಿಸಿದ್ದಾರೆ. ಬಾಯಿಕಟ್ಟೆಯ ವಿಎ ಮೊಹಮ್ಮದ್ ಬಂಧಿತ ಆರೋಪಿ. ಕುಂಬಳೆ ಎಸ್ಐ ಶ್ರೀಜೇಶ್ ಹಾಗೂ ತಂಡ ಆರೋಪಿಯನ್ನು ಬಂಧಿಸಿದೆ. ಗುಪ್ತ ಮಾಹಿತಿಯನ್ನಾಧರಿಸಿ ಪಲ್ಲಟ ವೇಷ ಧರಿಸಿ ನಡೆಸಿದ ಕಾರ್ಯಾಚರಣೆಯಲ್ಲಿ ಆರೋಪಿಯನ್ನು ಬಂಧಿಸಲಾಗಿದೆ. ಆರೋಪಿ ಸಂಚರಿಸುತ್ತಿದ್ದ ಕಾರನ್ನು ತಪಾಸಣೆ ನಡೆಸಿದಾಗ ಎಂಡಿಎಂ ಪತ್ತೆಯಾಗಿದೆ. ವರ್ಷಗಳಿಗೆ ಮುಂಚೆ ಮಲಪ್ಪುರಂ ತಿರೂರ್ ನಿವಾಸಿ ಸಾಜಿದ್ ರೆಹಮಾನ್ ಎಂಬ ಯುವಕನನ್ನು ಮುಂಬೈಯಿಂದ ಕುಂಬಳೆ ಕರೆಕೊಂಡು ಬಂದು ಉಜಾಲ ಮಡ್ವಾ ರಸ್ತೆಯ ಬದಿಗಿರುವ ಒಂದು ತೋಟದಲ್ಲಿ ಕೊಲೆಗೈದು ಶವವನ್ನು ಸುಟ್ಟು ಕರಕಲಾಗಿಸಿದ ಪ್ರಕರಣ ಹಾಗೂ ನರಹತ್ಯಾ ಪ್ರಕರಣ, ಅಪಹರಣ, 4 ಕೆಜಿ ಗಾಂಜಾ ಸಾಗಾಟ ಸೇರಿದಂತೆ ಹಲವಾರು ಪ್ರಕರಣಗಳಲ್ಲಿ ಈತ ಆರೋಪಿಯಾಗಿರುವುದಾಗಿ ಪೊಲೀಸರು ತಿಳಿಸಿದ್ದಾರೆ. ಅದೇ ರೀತಿ ಕಳೆದ ರಾತ್ರಿ ಮಂಜೇಶ್ವರದಲ್ಲಿ ಎಸ್ಐ ಉಮೇಶ್ ಹಾಗೂ ತಂಡ ನಡೆಸಿದ ಕಾರ್ಯಾಚರಣೆಯಲ್ಲಿ ಬೇಡಿಕೆಯವರಿಗೆ ಬೇಕಾದ 9 ಗ್ರಾಂ ಎಂಡಿಎಂಎ ಬೈಕಿನಲ್ಲಿ ಸಾಗಾಟ ಮಾಡುತ್ತಿದ್ದ ಪತ್ವಾಡಿ ಕಾರ್ಗಲ್ ನಿವಾಸಿ ಸಿದ್ದೀಕ್ ಎಂಬಾತನನ್ನು ಮಿಯಾಪದವು ಚಿಗುರುಪಾದೆ ಎಂಬಲ್ಲಿಂದ ಸೆರೆ ಹಿಡಿದಿದ್ದಾರೆ. ಈತ ಸಂಚರಿಸಿದ ಬೈಕನ್ನು ಪೊಲೀಸರು ವಶಕ್ಕೆ ತೆಗೆದಿದ್ದಾರೆ.